ಮುಂಡಾನು ಬೇಕ.
ಕೆಂಪನ ಗಲ್ಲನ ಪೋರಿ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹೀಗಿದೀವಿ ನೋಡಿ. ಎಷ್ಟು ಖುಷಿಯಿಂದ ತವ್ರ ಮನೆಗೆ ಬಂದಂಗ ಬಂದ ಜಾತ್ರೆ ಮಾಡ್ತಾ ಇದ್ದೀನಿ. ಗಂಡನ ಮನೆ ಅಂತ ಅನ್ಸವಲ್ತ. ಎಲ್ಲರೂ ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ. ಮತ್ತೆ ನಿನ್ನೆ ಎಲ್ಲ ಒಂದ್ ರೌಂಡ್ ಎಲ್ಲ ಜಾತ್ರೆಗೆ ತಿರ್ಗಾಡ್ ಬಂದ್ವಿ. ಎರಡನೇ ದಿನ ಇವತ್ತ. ಇವತ್ತೇನ್ ಮಾಡ್ತೀವಿ? ಎರಡನೇ ದಿನ ಮತ್ತ ಮಾವು ಕರ್ಕೊಳ್ಳೋದೈತಿ, ಜಾತ್ರೆ ತಿರ್ಗಾಡೋದೈತಿ, ಎಲ್ಲ ಅದೇ ಕೆಲಸ ಅದಾವ. ಇವತ್ತೇನೋ ಹುಂಜ ಅದು ಮಾಡಿ ಅಡ್ಗೆ ಮಾಡ್ತಾರಂತ. ಯಾವ ರೀತಿ ಮಾಡ್ತಾರ, ಏನೇನ್ ಆಗ್ತದ, ಇವತ್ತು ಯಾವ ವಾರ ಗೊತ್ತಾ? ಇವತ್ತ ಬುಧವಾರ. ಬುಧವಾರ ದಿನ ನಾವು ಏನೇನ್ ಮಾಡ್ತೀವಲ್ಲ, ನೀವು ನೋಡಕ್ ರೆಡಿ ಇದ್ರಲ್ಲ ನಮ್ ಜೊತೆ. ಮತ್ತೆ ನೀವು ನಮ್ ಜೊತೆ ಜಾತ್ರೆ ಮಾಡ್ಬೇಕು. ಮತ್ತ ನಾವ್ ಏನೇನ್ ಮಾಡ್ತೀವಿ, ನಮ್ ಜೊತೆ ಎಂಜಾಯ್ ಮಾಡ್ತಾ ಇರಲ್ಲ. ಮತ್ತೆ ಏನ್ ಮಾಡ್ತಾ ಇದಾರೆ ನನ್ ಚಿನ್ನು ತೋರಿಸ್ತೀನಿ ನಿಮ್ಗ. ಅಲ್ಲಿ ಕೆಲ್ಸಗಳು ಬ್ಯುಸಿ ಅದಾರ ಅವ್ರ, ಬಹಳಷ್ಟು ಕೆಲ್ಸಗಳು ಅದಾವ. ನನ್ ಕೈಗೆ ಸಿಗಲ್ಲ ಅವ್ರೀಗ. ಆಮೇಲೆ ಅವ್ರಿಗೆ ಭೇಟಿ ಮಾಡಿಸ್ತೀನಿ ನಿಮಗೆ. ರಾತ್ರಿನ ಇದೆಲ್ಲ ಕಾರ್ಯಕ್ರಮ ಮಾಡಿದಾರೆ ನೋಡಿ. ಇಂಗ್ಳೋಬ ಆಟ ಆಡ್ಸೋದಂತ ಹೇಳಿ ಅಂತಾರದ, ದ್ಯಾಮವ್ವ ದೇವಿನ ಮಗ ಅಂತ. ಅದೆಲ್ಲ ಆಟ ಅಂತೂ ಭಾಳ ಚೆನ್ನಾಗಿ ಆಡಿಸ್ತಾರ. ಎಷ್ಟು ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ತಾರ. ನಮ್ಗೆ ಕರ್ಕೊಂಡು ಹೋಗಿಲ್ಲ ಚಿನ್ನು. ರಾತ್ರಿನ ಎಲ್ಲರೂ ಬಂದು ಕೂತಾರ. ಮತ್ತು ನಾನು ಇರ್ಲಿಲ್ಲ, ಅದಕ್ಕೆ ವಿಡಿಯೋ ಮಾಡ್ಕೊಂಡಿಲ್ಲ. ವಿಡಿಯೋ ಮಾಡ್ಕೊಂಡು ಬಂದ್ರು ಅವರು. ರಾತ್ರಿ ಮೂರು ಗಂಟೆಗೆ ಸ್ಟಾರ್ಟ್ ಆಗೈತೆ ಅಂತ ನೋಡ್ರಿ. ಎಲ್ಲ ನಮ್ಮ ರಿಲೇಟಿವ್ಸ್ ಬಂದಾರ ನೋಡ್ರಿ, ಎಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ.
ಬಂದ್ರಿ.
ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಾರ್ದು ವಿಡಿಯೋ ಮಾಡ್ಕೋತಾ ಇದ್ದೆ ಅಲ್ಲ, ಖುಷಿನೇ ಬೇರೆ ಇತ್ತು. ಎಲ್ಲರೂ ಭಾಳ ಖುಷಿಯಾಗಿದ್ರು. ಬೆಳಿಗ್ಗೆ ಬೆಳಿಗ್ಗೆ ಎದ್ಕೂಡ್ಲೆ ಎಲ್ಲರೂ ಏನೇನು ಮಾಡ್ತಾರೆ ನೋಡಿ.
ಅದ ಚೀಪ್ದಾಗನು ತುಂಬೇಕು. ಚೀಪ್ ಖುಲ್ಲಾ ಆಗೈತಿ ಚೀಪ್.
ಇವ್ರ ಹಿಂಗೆ ಬೋರ್ ಪೈಪ್ ಹೆಂಗ್ ತಗೊಂಡಿರ್ತಾರ ನೋಡಿ. ಮನ್ಯಾಗ ಹೆಂಗ್ ಮಾಡ್ತಾರಲ್ಲ ಸೇಮ್ ಹಂಗ ನೋಡಿ. ಮನ್ಯಾಗೂ ಸೇಮ್ ಹಿಂಗ ಕತಿ. ಮಂಜು, ನೀ ನೀರ್ ನಿಂಗೆ ಇಟ್ಕೊಂಡಿ ಸ್ನಾನಕಲ್ಲಿ ಹೋಗಿ ಸಾಕಾಗ್ತೈತಿ ಅಷ್ಟೇ. ಆಯ್ತು, ಹಿಂಗಿರ್ತೈತಿ ನೋಡಿ. ಒಂದ್ ಬಳಗ ಅಂತಂದ್ರ ಕುಟುಂಬ ಅಂದ್ರೆ ಹಿಂಗೈತಿ ನೋಡಿ. ಮಾವಸಿ ಇಲ್ಲಿ ಎಲ್ಲ ನಿಮ್ಮ ಮಾವಸಿಂದ ಪ್ರಪಂಚ ಹೆಂಗೈತಿ ನೋಡಿ ಇಲ್ಲಿ ಕೆಲ್ಸಗಳು. ನಾನು ಏನ್ ಮಾಡ್ತಾ ಇದೀನಿ ನೋಡಿ. ಎಲ್ಲ ಇಲ್ಲೆಲ್ಲ ರೆಡಿಯಾಗಿ ಮನೆಯೊಳಗೆ ಇದೆಲ್ಲ ಚಾ ತೋರಿಸ್ತೀನಿ. ಒಳಗೆ ಚಾಯ್ ಮಾಡಕ್ಕಿದ್ದೀನಿ, ಉಪ್ಪಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ತಿನ್ನಾಕ ಚಾಯ್ ಮಾಡ್ಕೊಂತ.
ಮತ್ತೆ ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಉಪ್ಪಿಟ್ಟು ಮಾಡ್ತಾ ಇದ್ದೀನಿ ಸ್ವಲ್ಪ ಮನೆಯೊಳಗೆ. ಭಾರತು ಆರಾಮಿಲ್ಲ, ಅದಕ್ಕೆ ನಂಗೆ ಉಪ್ಪಿಟ್ಟು ಮಾಡಂದ್ಲು, ಮಾಡ್ತಾ ಇದ್ದೀನಿ, ಕೊಡ್ತೀನಿ. ಅಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಬೆಳಿಗ್ಗೆಯಿಂದ ನೀರು ತುಂಬ್ತಾ ಇದ್ದಾರೆ. ಎಷ್ಟು ದೊಡ್ಡ ದೊಡ್ಡ ಪಾತ್ರೆ ಇದು. ನೆನ್ನೆ ಕೇಕ್ ತೊಗೊಂಡಿದ್ವಲ್ಲ, ಇರುವಿ ನೋಡಿ ಎಷ್ಟೊಂದು ತುಂಬ ಇರುವಿ ಇರುವಿ ಇದ್ರಾಗೆಲ್ಲ ಮೆತ್ತಗೆ ತಿಂತಾರಪ್ಪ ಅಂತಂದ್ರೆ ನೋಡಿ ಇರುವಿಗಳು ತಿಂತಾ ಇದ್ದಾವೆ. ಇದಕ್ಕೆ ಎಷ್ಟೊಂದು ಇರುವಿಗಳು ಬಂದಾವು ರೀ. ಏನ್ ಮಾಡ್ತಾ ಇದ್ದೀರಾ ಇದೆಲ್ಲ?
ಚಲೋ ಅದ್ರ ಅಂತ ಹೇಳ್ತಾನೆ ಪಾಪು.
ಹಾ
ಪಾಪು ಚಲೋ.
आता हे हे दाखवणार.
ಸುನೀಲ, ನಿಂಗೆ ನೆನಪೈತಿ ಅಲ್ಲಿ ಮ್ಯಾಲೆ ನಾವು ನಿನ್ನೆ ಮನಿ ನೋಡಕ್ ಹೋಗಿದ್ವಿ, ಅಲ್ಲೆಲ್ಲ ನೀ ಮಸಾಜ್ ಮಾಡ್ತಿದ್ದಿ ಇವ್ರಿಗೆ? ಹಾ ಅಲ್ಲ, ನಿನ್ನೆ ಅಲ್ಲಿ ನೋಡಿದ್ವಲ್ಲ ಹಳೆ ಮನೆ, ನೀ ರಾತ್ ಬೆಳಿಗ್ಗೆ ಎದ್ದ ಕೂಡಲೇ ನಾವು ಬಂದಾಗ ಬೆಳಿಗ್ಗೆ ಮಸಾಜ್ ಮಾಡ್ತಿದ್ಲ ಕಾಲದು.
ಯಾವಾಗ ಹೋಗಿದ್ರಿ? ಹಾ, ನಮ್ಮ ಮನೆಗೆ ಹೋಗಿದ್ರಿ.
ದೇವ್ರದ ಚಲೋ ಸ್ವಚ್ಛ ಆಗ್ತದೆ.
ಹಾ ಅದ ಅದ ಹೋಗಿ ಬಂದು ಚಲೋ ಆತ್ಲ ನಿನ್ನೆ ದರ್ಶನೂ ಆತು.
ಮಸ್ತ್.
ನೋಡಿ ಹೆಂಗ್ ಮಸಾಜ್ ಮಾಡತ್ತ ನೋಡ್ರಿ ಕಾಲು ಅದು ರೀ.
ನಮ್ಮದು ಎಲ್ಲಾರ್ದು ಸುರೇಶ ಸುರೇಶ ಎಲ್ಲಾ ತಾತ್ಯಾಗಳದ ಕಾಲು ಒತ್ತಿದಾವ.
ಕಾಲ ಸ್ವಲ್ಪ ಗಟ್ಟಿ ಇಡ್ಬೇಕು ನೀವು, ಮತ್ತೆ ಸೋಪ್ ಹಚ್ಕೊಂಡ್ ತೊಳ್ಕೊಂಬಿಡ್ರಿ ಜರ್ದಾವ್ ಕಾಲ. ಹ್ಮ್ ಮಾಮಾರ್ದು ಒತ್ತಾತಿದ್ದ ಅದ
ಮತ್ತ ನಾ ಎಣ್ಣೆ ತಿಕ್ತಿನಪ್ಪ ನಿಂದ ಅಂದ್ಲೆ.
ನೋಡಿ.
ಖರೆ ಅವ್ನು ಬರೀ ಅವ್ನ ಐವತ್ತು ಬರೀ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೆ ಎಲ್ಲರೂ ಕಾಲು.
ನಾ ಹೇಳಿದೇನಿಲ್ಲ ಅಕ್ಕ, ಎಲ್ಲಮ್ಮ ದೇವಿ ಅಂದ್ರೆ ಇವ್ರ ಇವ್ರೇ ನೋಡ್ರಿ.
ಈಗ ನಾವು ಮಾಡಿದ್ವಿ.
ಪ್ರತಿಯೊಂದು ಕೆಲಸ ಮನೆಗಳ ಜವಾಬ್ದಾರಿಗಳು ಹೆಂಗ್ ಮಾ ನಿಭಾಯಿಸ್ತಾರ, ಹೆಂಗ್ ಮಾಡ್ತಾರ.
ಭಾಳ ಐತಿ ಸರಿ.
ನಮ್ಮ ಮಾಮಾರು ಹಿಂಗ ಎಲ್ಲ ಮಾಡ್ಕೋತಿದ್ರು, ಅವರು ಹಂಗ.
ಈಗ ಬಾಬಾ.
ಜಾತ್ರೆ ರೆಡಿ ಅದೇ ಎರಡನೇ ದಿನ ಇವತ್ತು. ರೆಡಿಯಾಗಿ ಮೌಸಿ ಏನು ಓಡಾಡತ್ತಾರ ನೋಡಿ, ಹಿಂಗದ ನೋಡಿ ಮೌಸಿನ ಕೆಲಸ ಹಿಂಗದಾವ ನೋಡಿ. ನೋಡಾತೇನಿ ಎಷ್ಟು ಗಟ್ಟಿ ಅದಾರು ಏನ, ಆ ಕಡೆನೂ ಒಮ್ಮೆ ಈ ಕಡೆ ಒಮ್ಮೆ ಟುನ್ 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 ಓಡ್ಯಾಡ. ಕೆಂಪುರಾಜ್ ಹೇಳ, ಗುಡ್ ಮಾರ್ನಿಂಗ್ ಹೇಳಿ, ಹೇಳ ಹೇಳ. ಹಾ ನಾಷ್ಟ ಅದು ಮಾಡೋದಿಲ್ಲ? ಹಲ್ಲದು ಉಜ್ಜೋಣಿ ಹೇಳ, ಗುಡ್ ಮಾರ್ನಿಂಗ್ ಹೇಳು, ಹೇಳಿ ಹೇಳಿ ಹೇಳು. ನೋಡಲ್ಲಿ ಏನ್ ಮಾಡತ್ತಾರ, ಗುಳಿಗೆ ತಗೊಳತ್ತಾರ. ಅಜ್ಜಿ ಅಜ್ಜಿನ ಮನೆ ನೋಡಿ ಹಿಂಗದ, ಅಜ್ಜಿ ಹಿಂಗಿರ್ತಾರ ಇಲ್ಲಿ. ಅದಕ್ಕೆ ಅಜ್ಜಿ ಊರ್ ಕಡೆ ಜಾಸ್ತಿ, ನಮ್ಮ ಕಡೆ ಎಲ್ಲ ಇರಾಕ ಇಷ್ಟಪಡಲ್ಲ, ಹೇಳ್ತಾರ ಹೋಗ್ತೀನಿ ಮಾ ಹೋಗ್ತೀನಿ. ಇವನು ಪಾಪ ಈ ಹುಡುಗಡ್ಸ ಹುಡುಗನ ಮೇಲೆ ಭಾಳ ಜೀವ ಇದೆ ಅವ್ರದ್ದು. ಮತ್ತೆ ಇವನಿಗೆ ಇವಾಗ ಮೂವತ್ತು ವರ್ಷ, ಹಿಂಗಿರ್ತಾನ ನೋಡಿ ಪಾಪ, ಏನ್ ಮಾಡೋದು, ಭಾಳ ಜನ ಅದಾನ ಅವನು. ಹೇಳು ಬಾ. ಮತ್ತೆ ಇಲ್ಲಿ ಅಂಕಲ್ ಕೂತಾರ, ಎಲ್ಲ ರೆಡಿ ಆಗ್ಯಾರ. ಮಾಮಾರಿ
ಮತ್ತೆ ನಾನು ಸಿಗ್ನ.
ಮತ್ ನಿಮ್ದು ಮಾಡ್ಕೊಳ್ಳೋದಲ್ರಿ ಮಾಮಾರಿ, ಎಷ್ಟು ಒಳ್ಳೆ ಒಳ್ಳೆ ಜೋಕ್ಗಳು ಹೇಳ್ತೀರಿ, ಏನು ಹೇಳ ಹೇಳಕ್ ತಯಾರ ಇಲ್ರಿ. ಏನ್ ನೆನಪದ ರೀ ಮಾಮಾರಿ? ಹಾ ಗ್ಯಾಸ್ ದೋಣಿ ನೋಡಿ ಎಷ್ಟು ಪಟ್ ಪಟ್ ಅಕ್ಕ ಹೋಳ್ಗೆ ಮಾಡತ್ತಾರ, ನೈವೇದ್ಯಕ್ಕ ಶೇಂಗಾ ಹೋಳ್ಗೆ ಮಾಡತ್ತಾರ.
ಶೇಂಗಾ.
ಅಲ್ಲ ಶೇ ಹೂರ್ಣ ಅಲ್ಲ ಇದು, ನಾ ಅದನ್ನ ಅದೇನು ಹೂರ್ಣ ಇಟ್ಟಿದ್ರಿ.
ಹ್ಮ್. ಹ್ಮ್.
ನೈವೇದ್ಯ ಸಲುವಾಗಿ ಎಲ್ಲ ಮಾಡೋದಿರ್ತೈತೆ ನೋಡ್ರಿ. ಇದೆಲ್ಲ ಅನ್ನ ಮಾಡಕ್ಕೆ ಇಟ್ಟಾರ ಪಟ್ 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 ಎಷ್ಟು ಬೇಗ ರೆಡಿ ಮಾಡಿ ಅನ್ನ ಸಣ್ಣ ಕುಕ್ಕರ್ ಒಳಗೆ ಅನ್ನ ಇಟ್ಟು ಮತ್ತು ಹೋಳ್ಗೆ ರೆಡಿ ಮಾಡಿ. ನಮ್ಮ ಮನೆಯೊಳಗೆ ಭಾಳ ಎಕ್ಸ್ಪರ್ಟ್ ಅದಾರ ಅವ್ರು ಕೆಲಸ ಮಾಡಾಕ, ಅಡ್ಗೆ ಇದೆಲ್ಲ ಮಾಡಾಕ. ಪಟ್ ಪಟ್ ಕಾಲು ಒಂದು ನುಸ್ತಾವ ಖರೆ. ಮೌಸಿ ಎಲ್ಲ ಪೂಜಾ ತಯಾರಿ ಮಾಡಿ ಇಟ್ಕೊಂಡ್ರು ಈ ಥರ ಹಿಂಗೆ ಮಾಡೋದಿರ್ತಾವವ. ಮಾವ್ಸಿಗೆ ಎಲ್ಲ ಗೊತ್ತಿರ್ತಾವವ, ನಮಗೇನು ಗೊತ್ತಿರಲ್ಲ. ಇವ್ರಾಗ ಅವು ಮಾಡೇನೂ ಇಲ್ಲ. ಈಗೆಲ್ಲ ನೋಡಿ ನೋಡಿ ಕಲಿಯೋದು ಈಗ ಒಂದು ಕಡೆ ಒಂದೊಂದೊಂದೊಂದು ಅವ್ರ ಕಡೆಯಿಂದ. ಎಷ್ಟು ಚಂದ ಎಲ್ಲ ಮಾಡಿಟ್ಟಾರ ನೋಡಿ. ಜಗಲಿ ಮೇಲೆಲ್ಲ ನಮ್ದು ಹಿಂಗೆಲ್ಲ ಪೂಜೆ ಮಾಡ್ತೀವಿ ಈ ರೀತಿ. ಹಿರಿಯರ್ದ ಮನೆ ಅಂತಂದು ಈ ರೀತಿ ಅದ ನೋಡಿ ಇಲ್ಲಿ. ಸಿಗುವಾರ ನೋಡಿ ಕೈ ಏನು ಮಾಡ್ತೀರಾ, ಹಿಂಗೆ ಮಾಡ್ಕೊ ತಿರ್ಗಾಡ್ತಾ ಇದಾರೆ ಏನು ಬೆಳಿಗ್ಗೆದಿಂದ.
ರೆಡಿನೇ ಆಗಿಬಿಟ್ರಿ ಎಷ್ಟು
ಆಯ್ತು ಇಲ್ಲಿ ನಿಮ್ಮ ಜಾತ್ರೆ ಇನ್ನು ಎಷ್ಟು ದಿನ ಏನು ಗಡ್ಬಡಿ ಮಾಡೋದಿಲ್ಲ, ಏನು ಹೋಗೋದನ್ನುವ ಮಾತಾಡುವಾರ ಏನು ಗಪ್ಪು ಹೆಂಗೆ ಗಪ್ಪು ಕೂತೆ.
ಎಲ್ಲಿ ಏನ ರಾತ್ರಿ ಬೆಳಗ್ಗೆ ಸಾಯಂಕಾಲ ರಾತ್ರಿ.
ಇದೆಲ್ಲ ಹೆಣ್ಮಕ್ಳು ಮಾಡೋದಿರ್ತದಂತೆ ಇದೆ. ನಾವು ಮನೆ ಒಳಗಿನವರೇ ಬ್ಯಾಟಿ ಮಾಡೋದಂತ, ಮತ್ತು ಇದೆಲ್ಲ ಹೆಣ್ಮಕ್ಳು ಮಾಡಿ ಪೂಜೆ ಮಾಡಿ ಎಲ್ಲ ಮಾಡೋದಿರ್ತದಂತೆ ಇದೆ.
ಹಾ ಹಿಡಿಯೋ ಮಾಡು.
ಎಲ್ಲ ಮಾಡೋದು ಇವರು ಹುಡುಗರೆಲ್ಲ ದೋಣಿ ಮಾಡಿ ಈ ರೀತಿ ಮಾಡ್ತಾರೆ ನೋಡಿ. ಪೂಜೆ ಎಲ್ಲ ಮಾಡ್ತಾರೆ. ಅಜ್ಜಿಗಳೆಲ್ಲ ನಿಂತಿದ್ದಾರೆ. ತೊಗೊಂಬರತ್ತಾರ ನೋಡಿ ಈ ರೀತಿ ಅವ್ರ ಹೆಣ್ಮಕ್ಳು ಮಾಡೋದಿರ್ತದಂತ.
ಹಾಂ,
ಎಲ್ಲ ಪೂಜೆ ಆದ್ರೆ ಇಲ್ಲಿ ಮಾಡ್ಕೊಂಡು
ಏನು ದೃಷ್ಟಿ ಗೊಂಬೆ
ನೀವು ಒಂದು ರುಚಿ ನಾನು ಮತ್ತೆ. ಹಾಂ, ಹೌದೌದು ಹೌದು.
ಹಂಗಾರೆ ಎಂಥದ್ದು ಸೇಮ್ ಒಂದು ನಂಗೆ ಅದು ಮತ್ತು ಸಾಡಿನೂ ಒಂದು ಐತಿ.
ಈಗ ಎಷ್ಟು ಎಲ್ಲ ಲೆಕ್ಕ ಹಾಕವ್ರಿ ಇದ್ದೀರಿ ಇಲ್ಲಿ ಕೂತ, ಎಷ್ಟು ಅದಾವ ಸಾಮಾನು, ಏನದಾವು, ಲಂಗ ದಾವಣಿ ಒಂದೇ, ಡ್ರೆಸ್ ಒಂದೇ.
ಹಂಗಾರೆ ಜೀವನದಾಗ ನೀ ಲೆಕ್ಕ ನೀ ನಕ್ಕ ಲೆಕ್ಕ ಎಷ್ಟು ಹದಿನಾರು ಹೋಗುದು.
ಹ್ಞೂ ಅಲ್ಲೆಲ್ಲ ಒಳಗೆ ಕೆಲಸ ಮಾಡತ್ತಾರ, ನೀವು ಇಲ್ಲಿ ಬಂದ್ರೆ ಆಗಿ ಹಂಗೆ ಚೇರ್ ಮೇಲೆ ಕಾಲ ಕಾಲ್ ಮೇಲೆ ಹಾಕೊಂಡು ಕಾಲು ಕೂತೇರಿ.
ತೋರು ನೀನು ಅಂತೀರ.
ನಾನು ಚೇರ್ ತಗೊಂಡು ನಿಮ್ಮ ಕಾಲ್ ಮೇಲೆ ನಿಮ್ಮ ಕಡೆ ಕೂತು ಬಿಡ್ಲಿ.
ಹಂಗಾರೆ ಈಗ ಮುಂಗಾರು ಮಳೆದಾಗ ಹೀರೋಯಿನ್ ಅದಾಳ ಆಕಿ, ಆಂಟಿ ಆಗಿ ಹಕೀಕತೆ ಆಗಿಬಿಟ್ಟಿದೆ.
ಮತ್ತೆ ಹಂಗ ಆಗ್ಬೇಕಲ್ಲ ಮತ್ತೆ. ಹ್ಞೂ ಹಾಂ, ಜಾತ್ರೆ ಮಾಡತ್ತೆ ಮತ್ತು ಸಾದಾ ಐತಿ ಇಲ್ಲಿಲ್ಲ.
ಸರಿ, ಗುಡ್. ಸರಿ ಆಯ್ತು, ಮಾಡಿ ಚಲೋ ಚಲೋ ಆಯ್ತು. ನಂಗೆ ಮಾಡ್ತೀರ, ಚಲೋ ಮಾಡ್ರಿ.
ನೀವ
ಹ್ಞೂ, ನಾವು ನಿಮ್ಮ ಜೊತೆ ಸಾಥ್ ಕೊಡ್ತೀವಿ.
ಮುಗ್ದತ್ತ ನೀವು ಸಾಕು ನೋಡಿ.
ಹ್ಞೂ, ಸರಿ, ಗಾಡಿ ಸ್ವಲ್ಪ ಜಾಗ ಸಿಗ್ತದೆ.
ಹ್ಞೂ, ನೆರಳ ಐತಲ್ಲ ಚಲೋ. ಗಾಡಿ ಇಟ್ಟಾರ ನೋಡಿ, ಗಾಡಿ ಒಳಗೆ ಇಟ್ಟಾರ, ಚಲೋ ಇಟ್ಟಾರ.
ಇನ್ನು ಸ್ವಲ್ಪ ನಿಲ್ಸಿ. ಸ್ವಲ್ಪ ಸ್ವಲ್ಪ ಸೈಡಕ್ಕೆ ಮಾಡಿ ಸ್ವಲ್ಪ ಮುಂದೆ ತೊಗೊಂಡು.
ಹಾಂ, ಆಯ್ತು, ಚಲೋ ಐತಲ್ಲ, ಆರಾಮ ಆದ್ರ ಊಟ ಕೂತಾರ. ಮಮ್ಮ ಅವ್ರಿಗೆ ಮಗ ಊಟಕ್ಕೆ ಹುಷಾರ. ಅಜ್ಜಿ ಊಟ ಮಾಡಪ್ಪ, ತುಂಬ ಊಟ ಕೊಡ್ ನೋಡು, ಹೊಟ್ಟೆ ತುಂಬ ಏನೇನು ಬೇಕು ಕೊಡ್ ನೋಡು ಅಂತ ಹೇಳಿ ಹೇಳಿ ಇಲ್ಲಿ ತಾಟ್ ಮಾಡ್ಕೊಡಕ್ಕೆ ಹೇಳ್ಯಾರ. ಮತ್ತು ಕೂತಾರ ನೋಡಿ ಅಜ್ಜಿ ಊಟ ಕೂತಾರ ನೋಡಿ. ಅತ್ತೆ ವಾಡುಂಗಿ ಅತ್ತೆ ಸಾಂಬಾರ ನೋಡ್ತಾರ ನೋಡ್ರಿ ಎಲ್ಲಾರು ಇಲ್ಲಿ ಊಟ ಇಲ್ಲೇ ಅಗಲ್ ಪಗಲ್ ಕೂತ್ಕೊಳಕ್ ಮಾಡಕ್ಕೆ ಊಟಕ್ಕೆ ನಮ್ಗೆ ಜಾಗ ಮಾಡ್ಕೊಟ್ಟಾರ. ಮಾಮಾರ್ ಹಿಂಗೆ ಊಟ ಕಲ್ಸ್ಕೊಂಡಾರ ನೋಡ್ರಿ.
Incoming call from Bhagya identified by Truecaller.
ಬಿಸಿ ಬಿಸಿ ಅಡ್ಗೆ ರೆಡಿ ಅದ, ಎಲ್ಲಾರು ಊಟ ಮಾಡ್ತಾ ಇದೀವಿ. ಜಾತ್ರೆ ಇದ ಮಾಡ್ಕೊಟ್ರು ಮಾಸಿ ಮತ್ತ ಅನ್ನು ಎಲ್ಲ ಇವತ್ತ ಹೊಂಗಾರ ಮಾಡಿ ನಮ್ಗೆ ಊಟ ಕೊಡತಾರ. ಮಾಡತ್ತೀವಿ ಅದ.
ಸಾಂಬಾರ್ ಇನ್ನಷ್ಟು ತರ್ಲೇನು ಐತೆ?
ಐತೆ ಐತೆ.
ಸೊ ನಮ್ಮೂರ ಗ್ರಾಮ ದೇವತೆ ಜಾತ್ರೆ ನಿನ್ನೆಯಿಂದ ಪ್ರಾರಂಭ ಆಗಿದೆ.
ಹಾ
ರೈಸ್ ಬೇಕಿಲ್ಲ.
ಸೊ ಇವತ್ತು ಮನೆಯ ಹೆಣ್ಣು ಮಕ್ಕಳು ಎಲ್ಲರಿಗೂ ಊಟ ಮಾಡಿಸ್ತಾ ಇದ್ದಾರೆ.
ಹಾ ಹ್ಮ್
ಸೊ ಮಧ್ಯಾಹ್ನ ಭೋಜನದ ವ್ಯವಸ್ಥೆ ದೊಡ್ಡಮ್ಮ ಹಾಗೂ ಅನ್ನಪೂರ್ಣ ಮತ್ತು ಮಾವಸಿ ಮತ್ತು ಸಂಗೀತಮ್ಮ ಎಲ್ಲ ಸೇರಿ ಮಾಡಿದ್ದಾರೆ.
ಹಾ
ಸೊ ಎಲ್ಲರೂ ಸುಮ್ಮ ಊಟ ಮಾಡ್ತಾ ಇದ್ದೀವಿ. ಸೊ ಒಂದು ಔತಣ ಕೂಟದ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡಿದ್ದೀವಿ.
ಅದೇ ದ್ಯಾಮವ್ವ ದೇವಿ ಮತ್ತೆ ಎಲ್ಲಾರ್ಗು ಸೇರ್ಸಿ ಎಲ್ಲಾರ್ಗು ಅವಕಾಶ ಮಾಡ್ಕೊಟ್ಟಾಳ.
ಹಾಂ, ಓಕೆ
ಆರಾಮಾಗಿ ಎಲ್ಲಾರು ಮತ್ತೆ
ಓಕೆ.
ಮತ್ತೆ ಇಲ್ಲಿ ಮಲ್ಕೊಂಡಾರ ಅವ್ರ ನಾದ್ನಿ ಬರತಾರ. ಅತ್ತೆ ಹೋಗ್ಬೇಡ ನಾದ್ನಿ ಬಂದ್ರ. ನೀರಿನ ತಮ್ಗೆ ಇಲ್ಲ ಅದಾವ.
तांब्या घे संगीता आपलं.
हं, ते ते आलं की मामा करूया, तुम्हीच जाणार पाहिजे ना पाणी. या या या, आलं दर्शन बरं आहे की तू बरंच येवा सगळेजण येवा. बरं झालं आलासा. आता आमचं घर भरलं. हा मामा रे काही तो का गेले पडले.
दर्शन.
चला आले बघ.
दर्शन कसं काय, बरं आहेस ना? बरं आहे, तुम्ही?
मामा ते बकेटच द्यावा की.
झाड दिसायला एकदम.
हो अद मामा ते बकेटच या मावशी.
हा.
मामा रे ಆ ಬಕೆಟ್ ಕೊಟ್ಟು ಬಿಡು.
दर्शन हेरोला सोडला का नाही? बरं आहे का?
हळू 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 घेऊन येवा.
हा. अक्का बरं आहे का?
तुम्ही घेतो इकडे.
इकडे येवा येवा घेतात.
तू या इकडे.
चला बरं आहे सा? आम्ही पण बरं आहे की. कसं आहे?
जयश्री, थांब इथं थांब.
बरं आहे ना? बरं झालं भेटून, बरं झालं तुम्हाला पण.
घरला लक्ष्मी आली.
चांगलं वाटलं. या या, चला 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 आतमध्ये चला.
हा.
सावकाश. बरं आहे का?
सध्या मावशी आलासा? यो बा आलासा की एवढं दिवस झाले बा बघून तुम्हाला.
तिथं थांबायचं जरा, थांब. इकडे इकडे
इकडे इकडे पुढे येवा पुढे येवा.
आई बाई, जाऊ देत रे बाबा, जाऊ देत.
थंड केलं बा तुम्हाला.
या.
ओके झालं आलासा, बरं झालं हो.
ಬರ್ತೀವಿ ಬರ್ರಿ, ಆರಾಮ್ರಿ.
चला चला.
ಆರಾಮಿದೇವ, ನೀವು ಆರಾಮಿದ್ರಿ ಗಪ್.
हा
ನಾವು ಚಪ್ಪಲ ತೆಗಿತೀವಿ.
हा राहू दे राहू दे. आता बघा मावशी कसं
आता पाहुणे येताना घर भरलं आमचं.
घर भरलं तेच म्हणाला मी.
बरं आहे का? बरं आहे की.
काल आई
बरोबर केला की नाही आलास?
दर्शन कसं काय?
जत्रा जत्रा कोणी का मामी भेटू म्हणून आले.
किती वेळ
हा, तेच तेच. अजून आत्या बघा नाही इथं.
झाली का?
मग ये- येतात का बरे आधार? ಇಲ್ಲ, ಈ ಆಧಾರ್ ಇವ್ಸೂರ್ ಇಲ್ಲೇ ಅದ. ನೋಡ್ತಾರ, ಭೇಟಿ ಆಗ್ತಾರ.
संतोष आहे की संतोष बरा.
मग मस्त केला सर.
आम्हाला डोसकं बिसकं लावायला येत नाही हा.
हा मामारे, चेअर ಕೊಡ್ರಿ. ಹ್ಮ್.
दर्शन.
पाहुणा म्हटलो, कोण पाहुणा म्हणून.
बसवा तिथं रे.
नाचणे नाचणे.
खुर्ची ಮೇಲೆ ಕುಡ್ಸ್ರಿ.
हा, नग्याने मಕ್ಕಳು ನಗ್ಯಾನೆ ಮಕ್ಕಳು ಮಾಡ್ತಾರೆ ಬನ್ನಿ ಬನ್ನಿ
ಸರ್ಪ್ರೈಸ್ ಅಂತೆ.
ನಾದ್ನೇರ.
ಹಾಗೆ ಬರೋ.
ಜರ ಜೋರಾನ್ ಬೋಲ, ಜೋರಾನ. जर जोरान बोला आणि ते तुम्हाला कानाकडे जाऊन जाऊन बोला. बहु ओळख धरतात का तुम्हाला? बघायलाच बघा जर सारखा पूर्ण.
दिसत नाही, कोण नाही सांग.
बघतो काय बाई, हे सत्य संजय.
बघा, बघितलं कसं होते.
कोण कोण म्हणा दिसते की आला येते.
बसा इकडे. अक्का.
बरं
दर्शन.
येतेच का?
आजी पाय पडा बघ, आजी तर नाही आहे.
दर्शन दर्शन आलाय, दर्शन.
जा जा, पाय पडा आजी.
जयश्री आल्या.
आशीर्वाद घे.
जयश्री कल आल्या म्हणा बघायला.
ಸಿಡಿ ಸಿಡಿ ಐತೆ, ಸಿಡಿ होणार.
मामीला बघायला आल्या बघ बाई.
आणि बरं झालं.
कोण आहे मी?
ऐकू येत नाही, ऐकू.
मी बाबा आली आपल्याला बघायला. जातो म्हणाली. मी चालू म्हणाली, मामीला बघायला येत नाही, मामीला काही येत नाही.
जय जयश्री नातवांना.
बरं झालं का बाई? कुठं आल्या?
नहीं नहीं.
बस बा इकडं.
बसा बस तुम बसा दे इथं बसते खुर्ची देता बसा.
आई बरे सगळं.
दर्शन.
आणि त्यांना जर बसू पाणी पिऊ जेवण करूया त्यांना जर आल्यानंतर
जेवण आलो आम्ही. हा बघ की. हा बघ. ते जेवण.
वयानं तू मोठी का ह्यानी मोठं? वयानं तू मोठी का ह्यानी मोठं?
मोठे.
आणि मग ह्यानी अजून कसं काय तुमच्या तुमच्यापेक्षा
बारा अकरा वर्षात होते, बारा वर्षात पडलं होतं. अगं मोठं वाद होतं, आल्यावर मोठं झालं.
ಹೆಂಗ ಎಲ್ಲ ಕಟ್ಕೊಂಡ ಮಾಡ್ಕೊಂಡ ಬರ್ತಾರ ನೋಡಿ. ತವ್ರ ಮನೆಯಿಂದ ಬರ್ಬೇಕಾದ್ರ ಇಷ್ಟೆಲ್ಲ ರೊಟ್ಟಿ, ಉಸ್ಳಿ ಮತ್ತು ಇದು ಹಸಿಮೆಣ್ಸಿನ್ಕಾಯಿ ಖರ್ಡ ಅಂತ ನಮ್ಮಲ್ಲಿ ಹಂಗೆಲ್ಲ ಹಿಂಗೆ ಮಾಡ್ಕೊಂಡು ಇಷ್ಟೊಂದು ರೊಟ್ಟಿ ತೊಗೊಂಬಂದಾರ ನೋಡಿ ಮಾಡ್ಕೊಂಡು. ಏನು ಮಾಡ್ತೀರಾ, ಹಿಂಗೆ ಕಟ್ಕೊಂಡು ಜಾತ್ರೆಗೆ ಬರ್ಬೇಕಾದ್ರೆ ಹಿಂಗೆ ಕಟ್ಕೊಂಡು ಬರೋದು ಇರ್ತದೆ. ಹಿಂಗೆ ಪದ್ಧತಿಗಳು ಇರ್ತಾವ. ಅವ್ರ ಬಟ್ಟೆ ಇದೆ. ಮ ನಾವು ಹೋಗ್ಬೇಕಾದ್ರೆ ಅವರಿಗೆ ಇದೆಲ್ಲ ಬಟ್ಟೆ ಕೊಟ್ಟ ಏನಾದರೂ ಕೊಟ್ಟು ಕಳಿಸ್ಬೇಕು ನೋಡಿ ಅವರಿಗೆ.
ಸಂಜೆ ನಾಳೆ ಸಪ್ಪನ್ನ ಮಾಡಿ ಕೊಡ್ತೀವಿ.
ಹ್ಮ್ ಏನ್ರಿ ಬಾಬಡಿ ಅವ್ರೆ, ಹೇಳ್ರಿ, ಚಾ ಕುಡಿ ಹೇಳ್ರಿ, ಚಾ ಚಾ. ಶಿಕ್ಲಾಯ್ತು ಫೋನ್ಸ್ ತೋರಿದೆ ಬಾಳಿನ ಕೊಡ್ತೇನಂತಂದೆ ತಗೊಳ್ರಿ. ಕಸ ಕರಲೇದಿದ್ದೆ तुला पण आणते ತಗೋಪಿ ಹೇಗೆ. ಹ್ಮ್ ನೈಋತ್ಯ ಅಂತ ನೋಡ್ರಿ ನೇತ್ರಾನ್ ಮಗ ಅವ್ರು ಹೇಳ್ತಾ ಇದಾರೆ ನಮ್ಗೆ. ಚಂದ ಅದಾನ ಪಟ್ಕಾದು ಹಾಕೊಂಡು.
ते लग्नाला गेलता, फोटो काढल्यात.
पंचायत हेच पाणी पितात म्हणे की मावशी. हम्म आता इथंच येते, दारातच येते आता.
दारात येते, तिथे टाकीत जरा पडते, एवढंच बारीक पाणी.
झालं.
द्यामासारखं दिसायला बघा आता.
ದ್ಯಾಮ ಹೋಗೋ ದ್ಯಾಮ ಹೋಗೋಣ, ದುರ್ಗ ಹೋಗೋಣ.
पाठीमागं गोड किती गोंडा.
ಚಿಗವ ಚಂದ ಕಾಣಿಸಾಕತ್ಲ ಚಿಗವ. ಅತ್ತಿ ಹಾಕಿಲ್ ನಿಂಗ. ಹ್ಮ್ ಟಿಕ್ಕಿ ಹ್ಮ್.
ಯವ್ವ, ಏ ಯವ್ವ, ಯವ್ವ ಬೇ, ಈಗ ನಿಮ್ಮ ಯಾರ ನದ ನಾದ್- ನಾದಿನಿಗೆ ಕೊಳ್ಳಾಗಿನ ತೆಗೆದು ಹಾಕಿದೆ. ನನ್ನ ಹೆಂಡತಿಗೆ ಒಂದು ಹಾಕ್ಲ ಅಂತ ಅದನ್ನ ಒಂದು ಸಣ್ಣದ್ ನೋಡಿ.
ಮಾವ ಸುಮ್ನೆ ಇರ್ತಿ ಈಗ. ಹಾ? ಅಲ್ಲ ಮಾವ, ಐತ್ಲ ನಂಗೆ ಇಷ್ಟ ಮಾಡಿದ್ದೀರಿ. ಹಾ? ನೋಡ್ ಮಾವ, ಏನ್ ಮಾಡ್ತಿ, ಹಿಂಗ್ ಮಾಡ್ತಿ ನೋಡ್ ನೀ ಆಟಗಳು.
ಅಲ್ ಬೇ ಅತ್ತಿ, ಈಗ ನಿಮ್ಮ ವೈನಿ ಅಂತೇಳಿ ಪ್ರೀತಿಯಿಂದ ಹಾಕೊಂಡೆ, ಏನೋ ಒಂದ್ ನಾಲ್ಕು ಮಾತು ಮಾತಾಡಲ್ಲ, ನಂಗೆ ಹೆಂಗ್ ಅನಿಸ್ತಾ ಇದೆ? ಜಾತ್ರೆಗೆ ಬಂದಿದ್ದೆ ತವ್ರ ಮನೆ, ಹ? ತವ್ರ ಮನೆ ಜಾತ್ರೆ. How mummy, how ಮಗಳಿಗೆ ಸೊಸಿಗೂ ಹಾಕೇ ಬಿಟ್ಟಿ. ಅರ ಇವ್ರು ಭಾರಿ ಮತ್ತೆ ನಿಂದು ಅವ್ರಿಗೆ ಹಾಕೇ ಬಿಟ್ಟಿ.
ಜಾತ್ರೆಯಾಗ ನಂದು ಜೋರ್ ಐತಿ ಮಾವು, ನಡಿ ಹೋಗೋಣ ಈಗ.
ಜಾತ್ರೆ ನಾನು ಜೋಕಾಲಿ ಆಟ ಆಡಿಸ್ದೆ.
ರೆಡಿ ಆಗೇನೆ.
ಹಾ, ಪ- ಪಾಳನ ಆಟ ಆಡಿಸ್ದೆ.
ಅಲ್ಲ, ಅತ್ತೆ ಮೂರ್ ಮಾಳ ಹಾಕ್ಯಾಳ, ಮೂರ್ ಮಾಳ ಸರ ಹಾಕೊಂಡ ಜಾತ್ರೆ ಮಾಡೋಣ ನಡಿ.
ನಾ ನಾ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿ.
ಉಟ್ಕಲ್ಲ ದೊಡ್ಡ ಉಟ್ಕ.
ಮತ್ ಅಡ್ ಅಡ್ಡೆ ಅಡ್ಡೆ ಇಲ್ಲ. ಮತ್ತ ಈಗ ಆತ ನಿಮ್ಮ ನಗ್ಯಾನಿಗೆ ಒಂದ್ ಹಾಕಿದಿ, ಸೊಸೆಗೆ ಒಂದ್ ಹಾಕಿದಿ, ಆ ಹುಡುಗಿ ಒಂದ್ ಹಾಕಲ್ಲ ಹಂಗ ತಗ.
ಮಾವ ಮಾವ ಸುಮ್ಮನೆ ಇದ್ದೀನಿಲ್ಲ, ನನ್ನ ಅತ್ತಿ ಕೊಳ್ಳಾಗ ಏನ್ ಬೇಕೇನ್ ಬೇಡ, ಇರ್ಲಿಲ್ಲ, ಇರೋದು ಒಂದೈತಿ.
ಹಾ.
ಏನ್ ಎಲ್ಲಾರ್ಗು ಹಾಕ್ ಹಾಕಂತೀನಿ.
ಬಿಡವ, ನೀವು ಎಲ್ಲಾರು ಬರೀ ಅತ್ತಿ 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 ಉಬಿಸಿ ಉಬ್ಬಿಸಿ ಇಟ್ಟು ಬಿಟ್ಟಿದ್ರೆ ಅತ್ತಿ ಯಾರ್ದು ಮಾತು ಕೇಳತ್ ಹುಡುಗಿ ಪಾಪ ಅದ. ಎಲ್ಲರಿಗೂ ಕಂಟ್ರೋಲ್ ಮಾಡೋದೈತಿ. ಇನ್ನ ಕಣ್ಣ ಕೈ ಕಾಲ ಗಟ್ಟಿ ಇದ್ದದ್ದು ಎಷ್ಟು ಮಾಡ್ತೈತಿ ಆಂಬಲ್ಲ.
ಹ್ಮ್ ಅತ್ತಿ
ಜಯಮ್ಮ,
ನಿನ್ ಮಗಳ
ಏನ ಈ ಮಾವ ಕಾಡಿಸ್ತಾರವ ನಮಗ.
ಭಾಳ ವರ್ಷಕ್ಕೆ ನಂತರ ನೀವು ಮಾಮಾಗಳು ಊರಿಗೆ ಬಂದಿದ್ದೀರಿ. ಮತ್ತೆ ನೀವೇನು ನಮ್ಮ ಕಡೆ ಬರೋದಿಲ್ಲ, ಬಿರೋದಿಲ್ಲ, ಭೇಟಿ ಆಗೋದಿಲ್ಲ, ಯಾವಾಗ ಫೋನ್ ಮಾಡೋದಿಲ್ಲ. ಮತ್ತೆ ಬರ್ಬೇಕಲ್ಲ ನೀವು, ಬಂದಿಲ್ಲ ಒಟ್ಟೆ ಯಾವಾಗಲೂ.
तुम्ही ओळखच दाखवत नाही सन्मान, आम्ही कसं येणार सांगा?
ಒಳಗಂತ तुम्ही परिचय करून द्यायला पाहिजे तुमच्या पोरांचा परिचय.
परिचय करून द्यायला काय झालंय?
हा, आणि तुमच्या मिस्टरांचं ओळख करून द्या, तुमचं गाव दाखवायला पाहिजे. केव्हा तर तुम्ही बोलवाल, तुम्ही केव्हा तर बोलवायला पाहिजे.
गावात तुम्ही येणार का आमच्या जरा? होय, बोलवायचं की.
हा. हा.
जत्रा तर काय कवा करतात नाही तुम्ही गावात.
जत्रा असते दिवाळीकडे.
नाही, त्याने त्याने हे पुन पूर्णिमा आणि अमावास्या करतात वाटतं, पौर्णिमा आणि अमावास्या तसं.
ಅದ ಅಕ್ಕಾಗ ಹಾಕ್ತಾನ ತಗೋರಿ.
हा.
ಅಕ್ಕ ಜರ घालून घे की पाच पाच मिनिटं घालून घे.
पौर्णिला बी नाही आणि आमुष्या बी नाही. नको बाई, नको नको ग बाई, नको ग बाई.
गप ग बाई, व्हिडिओ व्हिडिओ पर्यंत तेवढंच आणि नंतर देतात देऊ अगं पाठी
ಸಣ್ಣಾಗಿದ್ದಾಗೆಲ್ಲ ಸೂಟಿ ಸೂಟಿ ಒಳಗೆಲ್ಲ ಈ ಕಡೆ ನಮ್ಮ ಕಡೆ ಬರ್ತಿದ್ರು ಅವರು.
दिवाळीतच असते.
ಹಾ, दिवाळीमध्ये कुठलं माल?
घे तुला.
लताबाई आणि तो अड्ड्याला जात होतो नाही ते लाकडं
हां.
होय, तवाच.
शक्ती करून आणायला.
होय.
कुठं कोला संकेश्वरमध्ये काय कुठं?
ಸಂಕೇಶ್ವರದಾಗ ಅಡ್ಡೆ ಹೋಗುದು ಮತ್ತು ಮೆಣಸಿನ್ಕಾಯಿ ಇದಕ್ಕೆ
हां.
होय होय,
ಹೋಗುದು.
हां.
मात्र.
ಮೆಣಸಿನ್ಕಾಯಿ ಹಸಿ ಬಿದ್ದಿರ್ತಾವೆಲ್ಲ ಹಸ್ಕೊಂಡ್ ಬರುದು.
हां.
ಮತ್ತು ಅಡ್ಡೆಗೆ ಹೋಗು ಕಟ್ಗಿದ
ಬರ್ಲಿ
हां.
ಕಟ್ಗಿ ಶೆಕ್ಕಿ ತಗೊಂಡ್ ಬರುದು.
ಚಂದ ಅನ್ಸತ್ತೆ.
हम्म.
ಹ್ಮ್.
ಹಾಂ.
इथं सुलेखा नवाज मोठीला गेलते कोलबट मध्ये कोण गेलते ते नवाज मोठी.
<laughs>
ಎಲ್ಲ ನೆನಪು ಬರತ್ತ ಅವ್ರಿಗೆ, ಎಲ್ಲರೂ ನೆನಪು ಮಾಡ್ಕೊಳತ್ತಾರ.
होय बाबा.
ಅಡ್ಡ ಇಲ್ಲ. ಏ ಜಯಮ್ಮ, ನಿಮಗೆ ಎಷ್ಟು ಜನ ಮಕ್ಕಳು?
मला पाच पोरीच आहेत बाबा.
ಪಾच पोरीच.
बस.
हां.
आम्हाला दोन दिवाळीकडे.
हां.
घेऊन जावा घेऊन जावा बाबा. घेऊन जायला त्यांच्या नवऱ्याच्या घरला गेल्या की त्यांनी आता त्यांनी बरं येतील.
अच्छा, कुठं कुठं?
तर मन आली तिने
ಹ್ಮ್.
हां, नुसता मामीच्या दरबार येऊ नका, आम्ही पण असतो, आमच्या पण बघ- येत राहा, बघत राहा, भेटत राहा.
दही. तुम्ही बघत नाही आमच्याकडे, आम्ही आम्हीच आहे आम्ही.
हां हां. नुसता उठलं तर उठलं तर उठलं तर बसत नुसता मामी मामीच म्हणू नका सगळेजण, आमचं होन्नी होन्नी म्हणून.
हा. मी वन्नी म्हणणार बाबा.
हां हां.
ಹೊನ್ನಿ
हं.
आमचे वन्नी.
हां.
ಮಾವಸಿ
हम्म.
ಚಿಗವ, ನೀವು ಹೊನ್ನಿ ಹೊನ್ನಿ ಅಂತೀರಲ್ಲ, ಏನ?
ना ना पहिल्यापासून रोडाव येतो वन्नी वन्नी म्हणून.
ಹೊನ್ನಿ ಅಂತ ವೈನಿ ಅಂತ ಅನ್ನಕ್ ಬರ್ತಿರಲಿಲ್ಲ ಅವ್ರಿಗೆ, ವೈನಿ ವೈನಿ ಅಂತೇಳಿ. ಅದ ಶಾರ್ಟ್ ಶಾರ್ಟ್ ಶಾರ್ಟ್ಕಟ್ ಒಳಗೆ ಹೊನ್ನಿ ಹೊನ್ನಿ ಅಂತಿದ್ರು ಅವರು.
ಹಾ.
ಹಾಂ, ಎಲ್ಲರೂ ಹೊನ್ನಿನ ಅಂತಿದ್ರು.
ಹ್ಮ್.
ಮತ್ತು ಇವರು ಇವ್ರು ಏನಂತಿದ್ರು?
ಇವ್ರು ಶಿರ್ಮಂಚಿ ಏನೇನೋ ಅಂತೀರಿ.
ಈ ಸಕ್ಕ
ಹಾಂ ಹಾಂ, ಹೊಂಜಿ ಹೊಂಜಿ, ಸತ್ಯಕ್ ಹೊಂಜಿ ಏನು ಕಸ್ತೂರಿ. ಹಾಂ ಹಾಂ, ಕಸ್ತೂರ್ ಕಸ್ತೂರಿ ಹೊಂಜಿ, ಸತ್ಯಾಕ್ ಹೊಂಜಿ.
ಅತ್ತಿ, ಶಿರ್ಮಂಚಿ ಹೊಂಚಿ ಬಂದಿಲ್ಲ.
पहिला सगळं तसंच होतं.
ಶಿರ್ಮಂಚಿ ಹುಂಜಿ.
ಆಕಿ ಆಕೆ ನಡ ಮುರಿದೈತಿ, ಅದಕ್ಕೆ ಸಾವಕಾಶ.
ಬರ್ಲಿಲ್ಲ ಯಾವ. ನಾ ಏನ್ ಮಾಡ್ಬೇಕು? ಎವಳ ಹಂಗ ಹೇಳಿದವ.
ನಡ ಮುರ್ದೈತಿ.
ನಮ್ ನಮ್ ಕರ್ತವ್ಯ ಏನೈತೆ ನಾ ಮಾಡ್ದೇವ.
ಹ್ಮ್.
ನಡ ಯಾಕೆ ಬಗ್ಗೈತಿ?
ಆ ಬರ್ಲಿಕ್ಕೆ ಏನ್ ಮಾಡ್ಬೇಕು?
ಅಲ್ಲಿ ನಡ ಬಗ್ಗೈತಿ ಅಂತಲ್ಲ.
ಮತ್ತ ಕೈ ನಡ ಮತ್ತ ನಡನು ಸಾಕ.
ಹಾ ಬಿಡ್ರಿ, ಅದು ಬಿಡ್ರಿ. ಈಗ ಸದ್ಯ ಸತ್ಯ ಹೊಂಜಿ ಸ್ವಲ್ಪ ಮಾತ್ ಸತ್ಯ ಹೊಂಜಿ ಸ್ವಲ್ಪ ಮಾತಾಡ್ತಾರ, ಅವ್ರು ಮಾತಾಡ್ಲಿ, ಅವ್ರಿಗೆ ಮಾತಾಡಕ್ ಕೊಡ್ರಿ.
ನಡ ಕಣ್ಣ
ಬರೀ ನೀವು ಮಾತಾಡಕ್ ಹೋಗ್ಬೇಡ್ರಿ, ಮಾತಾಡ್ರಿ ಸಂಜೆ ಹೊಂಜಿ.
ನಾ ಏನು ಮಾತಾಡ್ಲಪ್ಪ, ಎಲ್ಲರಿಂದ ಆರಾಮಿ, ನೀವು ಆರಾಮಿದಿರಿಲ್ಲ, ಇದು
ಚಿಗವ, ಚಿಗವ,
ಯವ್ವ.
ಮಾತಾಡತ್ತೀನಿ.
ಚಿಗವ, ನಮ್ಮ ಅತ್ತೆವ್ ನಿಂಗೆ ಹೆಂಗ ಅನಸ್ತಾಳ ಹೇಳ, ಒಂದ್ ನಾಲ್ಕು
ಹಾ, ನಾವು ನಿಮ್ಮ ಆಶೀರ್ವಾದದಿಂದ.
ನಾ ಅತ್ತೆವ್ ಚಲೋ ಇದಾಳ ನಮ್ಮ ಮನ್ಯಾಗ, ಒನ್ನೆ ಒನ್ನೆ ಆರಾಮಿದಾಳ ನಮ್ಮ.
ಮಾತು ನಮಗ್ ಕಲಿಸ್ಲಾ, ಯಾಕಂದ್ರೆ ಹೆಂಗ? ಹಾ
ಹಾ, ಹೊನ್ನಿ ಹೊನ್ನಿ ಕೈಯಾಗನ ದೊಡ್ಡವ್ರಾಗ್ಯಾರ ಅವ್ರು. ಹಾ,
ಹ್ಞೂ
ಹಾ.
ಅವ್ರ ಅವ್ರ ಆಟ ಆಡ್ಸಿದಾರು, ಅವರ ದೊಡ್ಡವ್ರು ಮಾಡ್ಯಾರು, ಅವರ ಮದ್ವೆ ಮಾಡಿಕೊಟ್ಟರು.
ಹ್ಞೂ ಆಟಾಡ್ಸಿದಾರ ಅವರೇ, ಮಂದಿ ಎಲ್ಲ ಮಾಡಿದಾರೆ ಅವರೇ.
ಈಗ ಅವ್ವ ಇಲ್ಲ, ಅಪ್ಪ ಇಲ್ಲ, ಈಗ ನೋಡು
ಇನ್ನು
ಹ್ಮ್.
ಹೆಂಗ ನೀವ,
ಅವ್ವ ಇಲ್ಲ, ಅಪ್ಪ ಇಲ್ಲ, ಅಣ್ಣ ಇಲ್ಲ, ಯಾರು ಇಲ್ಲ.
ಹಾ, ಹೆಂಗ ನಿಮ್ಮ ಸಂಬಂಧ ಹೆಂಗ ಗಟ್ಟಿ ಇಟ್ಕೊಂಡೇರಿ ನೋಡ್ ನೀವು.
ಇದೊಂದು ಐತಿ ನೋಡು, ಇದೊಂದು ಇರೋ ಮಟ್ಟ ಬರುದಾ ಹೋಗುದಾ.
ಹಾ, ಬರೋದ ಹೋಗೋದ ಮಾಡ್ತೀರಿ ಅದ.
ಹಾಂ.
ಹಾ.
ಆದ್ರೆ ಹಿಂಗ ಬರ್ತಾ ಇರ್ರಿ, ಹೋಗ್ತಾ ಇರ್ರಿ, ಚಲೋ ಇರ್ರಿ. ಮತ್ತೆ ನೀವು ಬಂದ್ರಿ ಹುಡ್ಕ್ಯಾಡ್.
ಇನ್ನು ಎಲ್ಲಾರು ಅತ್ತ.
ಸತಿ ಸೇಮ್ ಅವ ಹಂಗ ಕೆಂಪು ಪಟಕ ಬೇಕ ನಂಗ, ಮುಂಡಾನು ಬೇಕ.
ಹಾ ಹಾ. ಕೆಂಪನ ಗಲ್ಲನ ಪೋರಿ.
ಅತ್ತಿ, ಮಾವ ಹೇಳ, ಏನವ ಎಷ್ಟ್ ಕಡ್ಸದಾನ, ಬರೀ ಕೆಂಪನಗಲ್ಲದ ಪೋರಿ ಅನ್ನದ ನೋಡ.
ನೀವು ಕಾಸಾಗಿಲ್ಲ, ನಿಮ್ ಜೀವನ ನಮ್ಗೆ ಅದನ್ನ ಮತ್ತ ಅಂಥವ್ರು ಎಲ್ಲ
ಅತ್ತಿ, ಅತ್ತಿ, ಎಲ್ಲಾರು ಮನ್ಯಾಗ ಬಂದಾರ, ನಾಚಿಕೆ ಬರತೈತಿ ಅವ್ವ, ಹೇಳ ಮಾವಗ, ಹಿಂಗ ಮಾಡತ್ತ ನೋಡ.
ಲಾಸ್ಟ್ ಯಾಕೆ ಬರಕದ ನಾವು ಅದೇವಲ್ಲ,
ಹಾ, ಈಗ ನಾವು ಈಗ ನಮ್ಮ ಅತ್ತಿಯವರಿಗೆ ಮಾತಾಡಿದೀವಿ, ಮಮ್ಮಿಗೆ ಮಾತಾಡಿದೀವಿ, ನನ್ನ ಹೆಂಡತಿಗೆ ಅಂತೂ ಮಾತಾಡ್ಕೊತಿರ್ತೀವಿ.
ಎಲ್ಲಾರು ಅದೇ ನೋಡು. ನೀವು ಒಬ್ಬಾಕೆ
ಜಯಮ್ಮ ಅವ್ರು ಈಗ ಬಂದಾರ, ಅವರು ಮಾತಾಡಿದಾರೆ. ಈಗ ದರ್ಶನ್ ಕುಮಾರ್ ಮಾತಾಡ್ತಾನೆ. ಈಗ ದರ್ಶನ್ ಕುಮಾರ್ ಮಾತಾಡಿ. ನೀವು ಹೆಂಗಿದ್ರಿ? ಎಲ್ಲ ಚೆನ್ನಾಗಿದ್ದೀರಾ? ಹಾ, ನಾವೆಲ್ಲ ಚೆನ್ನಾಗಿದ್ದೀವಿ. ಏನ್ ಮಾಡ್ತಾ ಇದ್ರಿ ಈಗ ಉದ್ಯೋಗ?
ಚೆನ್ನಾಗಿದ್ರಿ ಮಾಮ ಅವರು.
ಹಾ, ಬಟ್ಟೆ ಅಂಗಡಿ ಹೋಗ್ತೀರಾ?
ನೀವು ಹೆಂಗಾದ್ರಿ?
ಅಲ್ಲಿ ಎಲ್ಲ ಮರಾಠಿ ಮತ್ತು ಕನ್ನಡ ಭಾಷೆದವ್ರು ಮಾತಾಡಕ್ ಬರ್ತಾರೆ ಎಲ್ಲ. ಎಲ್ಲ ಅವ್ರಿಗೆ ಎಲ್ಲ ಎಲ್ಲ ಭಾಷೆ ಮಾತಾಡ್ತೀಯ? ಸರಿ, ಅಡ್ಡಿ ಇಲ್ಲ. ಮತ್ತೆ ಅಮ್ಮ ಮತ್ತು ನಿಮ್ಮ ತ- ಅಕ್ಕಗಳು ಎಲ್ಲರೂ ಆರಾಮದಾರ?
ಹ್ಮ್, ಹೊನ್ನಿಗೆ ಅದ ಕೊಟ್ಟು ಕೊಟ್ಟು ಮಾಡಿ ಬರವ್ರವ್ರ ಊಟ.
ಹಾ ಹಾ, ಭೇಟಿ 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 ಭೇಟಿ.
ಅತ್ತೇನೋ ಹೊಂಟ್ರಲ್ಲ.
तुम्ही ह्याला ह्याला देवाला तो मम्मी त्यांचे बसू देतात लक्ष्मी घरामध्ये.
त्याने काय करतात, मी सोडून येतो त्यांना.
अच्छा अच्छा.
येणार आहे.
ಚಿಗವ, ಅತ್ತಿ ಕರ್ಕೊಂಡ್ ಹೊಂಟೇರಿ, ಹುಷಾರಾಗಿ ಕರ್ಕೊಂಡ್ ಬರ್ಬೇಕಾ ಮತ್ತ?
त्याने कुठे बी जाऊ दे, काय बी करू दे.
ಹಾ.
ಜಾತ್ರೆ ಬಿಟ್ಟು ಅಲ್ಲೇ ಜಾತ್ರೆ ಬಿಟ್ಟು ಬಂದಿರಿ ಮತ್ತೆ.
ಅತ್ತಿರಿ, ಜಾತ್ರೆಗೆಲ್ಲಾದ್ರೂ ಕಳ್ಕೊಂಡೇರಿ? ಹಾ,
ಏನ್ ಮಾಡ್ತಾರೆ ಅಮ್ಮ ದೇವರು?
ಕೈ ಹಿಡ್ಕೊಂಡ್ ಬ ಒಂದ್ ಕೂಸಂಗ್ ಹಿಡ್ಕೊಂಡ್ ಬರ್ಬೇಕ.
ಊಟ ಚಪ್ಪಲ್.
ಈಗ ಹೇಳ್ರಿ ಇಲ್ಲಾದ್ರೆ. ಈ ಪ್ರಯತ್ನ ನಿಮ್ಗೆ ಇಷ್ಟ ಆಗ್ತದ ಅನ್ಕೊಂಡಿದ್ದೀನಿ. ಎಲ್ಲರೂ ಎಷ್ಟು ಖುಷಿಯಾಗಿ ಮಾತಾಡಿದೀವಿ. ವಿಡಿಯೋ ನೋಡಿ ಸ್ವಲ್ಪ.